Hi guys, welcome back to my YouTube channel. First of all ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಇವಾಗ ಪೂಜೆ ಮಾಡ್ತಾ ಇದ್ವಿ, ಬನ್ನಿ ಹೋಗೋಣ.
ಹಲೋ ಎಲ್ಲರಿಗೂ, ಏನಿದು ವೀಡಿಯೋ ಸ್ಟಾರ್ಟ್ ಆಗಿದ್ದು ಸ್ಟಾರ್ಟಿಂಗಲ್ಲೇ ವಾಯ್ಸ್ ಕೊಡ್ತಿದ್ದಲ್ಲ ಅಂತ ಅಂದ್ಕೊಬಿಡಿ. ಎಸ್, ಹಬ್ಬ ಮುಗಿದು ಇವತ್ತಿಗೆ ಎರಡು ದಿವಸ ಆಗೋಗಿದೆ, ಬಟ್ ನಾನು ಇವಾಗ ಎಡಿಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಅಮ್ಮ ಸೈಡಲ್ಲಿ ಅಡುಗೆ ಮನೆಯಲ್ಲಿ ಟಿಫನ್ಗೆ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ರು, ಟೊಮೊಟೊ ಬಾತು ಮತ್ತು ಅದು ಇದು ಅಂತ ಎಲ್ಲ ಮಾಡ್ತಾಯಿದ್ರು. ಅದೇ ಗ್ಯಾಪಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕಾಯಿನ ಕೂಡ ಕೊಡ್ತಾಯಿದ್ರು. ನಾನು ಕೂಡ ಕಾಯಿನ ತೊಗೊಂಡು ಹೋಗ್ತಿದ್ದೆ. ಆ್ಯಂಡ್ ಬೇಗನೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು, ನಾನು ಸ್ವಲ್ಪ ಬೇಗನೆ ಫ್ರೆಶ್ ಅಪ್ ಆಗಿದ್ದೆ, ಹಾಗಾಗಿ ಅಮ್ಮ ನಾನೇ ಪೂಜೆ ಮಾಡು ಅಂತಂದರು. ಸೊ ಪೂಜೆಗೆ ಎಲ್ಲ ನಾನು ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಆಮೇಲೆ ನನ್ನ ತಂಗಿನೂ ಕೂಡ ಹೂವು ಎಲ್ಲ ಇಟ್ಕೊಟ್ಟು ಸ್ವಲ್ಪ ಎಲ್ಲರೂ ಹೆಲ್ಪ್ ಮಾಡಿಕೊಂಡು ಎಲ್ಲರೂ ಕೆಲಸಗಳನ್ನ ಹಂಚ್ಕೊಂಡು ಕೆಲಸನ ಮಾಡಿ ಮುಗಿಸಿದ್ವಿ ಬೇಗ ಬೇಗನೆ. ಕರೆಕ್ಟಾಗಿ ಆಗಸ್ಟ್ ಅಂತ ಅಂದರೆ ಹಬ್ಬದ ಸೀಸನ್ಗಳು ಇಲ್ಲಿಂದನೇ ಸ್ಟಾರ್ಟು. ಬಟ್ ನಾವು ಅನ್ಫಾರ್ಚುನೇಟ್ಲಿ ನಮ್ಮ ದಾಸವಾಳದ ಗಿಡ ಲಿಟ್ರಲಿ ಎಷ್ಟೊಂದು ಹೂವು ಬಿಡ್ತಿತ್ತು ಗೊತ್ತಾ, ಗಿಡನೇ ಕಡ್ದು ಹಾಕಿದ್ದೀವಿ, ಸ್ವಲ್ಪ ಹುಳ ಆಗಿತ್ತು ಅಂತ.
ಹಾಕ್ ಮದ್ದೆ ಕರೆಕ್ಟ್ ನೋಡ್, ಹಾಕ್ ಒಂದೇಟ ಹಾಕ್ ಜರಾಗೆ ಹಾಕ.
ಕೈ ಅಕ್ಕ
ಏನಾಗಲ್ಲ, ಕಾಯಿ ಕಾಯಿಗೆ ಹಾಕಕ್ಕಾಗಲ್ವಾ? ಏಟ ಒಂದು ಕೂಗ್ತಾ ಎರಡು ಕೂಗ್ತಾ ಕುಕ್ಕರ್ ಬರ್ತದೆ. ಹಾಕು ತಿರ್ವಾಕ ಈಗ ಹಂಗೆ ಹಾಕಿ.
ಕೈ ಮೆಕ್ ಬಿದ್ರಿ
ಹ್ಞೂ ಬಂದ್ ನೋಡು, ಹಾಕು ಜರಾಗಿ.
ಮಾ ಮಿಸ್ಸ ಕೈ ಬಿದ್ರಿ ಅಮ್ಮ. ನೀನ್ ಅಡಿ ಮಕ್ಕ ನೋಡ್ತೀನಿ. ಗೈಸ್ ನೋಡಿ ಪೈಲ್ವಾನ್ ಪಾಪಣ್ಣಿ.
ಯಾಕೆ ಎಷ್ಟೊತ್ತು ಸ್ನಾನ ಆಗಲ್ಲ?
ಹ್ಮ್
ಪೊಂಗಲ್ ಹಚ್ಚಿಟ್ಟು ಪೂಜೆ ಅನ್ನಕ್ಕೆ ತಿರುಗಿಸಿ ಅಂದ್ರೆ ಪೊಂಗಲ್ ಹಚ್ಚಿಟ್ಟು
ಹ್ಮ್
ಮಾಡೋದೇನೆ. ಹ್ಞೂ ಸಾಕಾ?
ಒಳ್ಳೇದಾಗ್ಲತ್ತೆ. ಇವಾಗ ಇವಾಗ ಟಿಫನ್ ಎಲ್ಲ ಮುಗೀತು.
ಅಶೋಕ ಅದಕ್ಕೆಲ್ಲ ಎದ್ರಕಂತಾರೆ ಎದ್ದಾಗ ಮ್ಯಾಕೆ ನಮ್ಮ ಅಕ್ಕ ಮಾಡ್ಕೊಂಡ್ರೆ ಮುಚ್ಚಿಡ್ದೈತಿ ನೋವು.
ಇವಾಗ ವಿಡಿಯೋ ಮಾಡೋದು.
ಸೊ ಗೈಸ್ ಇವಾಗ ಪೂಜೆ ಮಾಡ್ತಾನೆ
ಸುಮ್ಮನೆ ಕೇಳ್ತೀನಿ, ಆಮೇಲೆ ಮಾಡ್ಕೊಂತೀನಿ.
ಭಕ್ತಿಯಿಂದ ಒಳ್ಳೇದು ಮಾಡ.
ಭಕ್ತಿಯಿಂದ. ಊದ್ಗಡ್ಡಿ ತಕ್ಕ ಅಲ್ಲಿ
ಈಗ ಅವಳ ಕಡೆ ಗಮನ ಯಾಕೆ ನಿಮಗೆ?
ಚಿತ್ತರ ಆಡ್ತಾನ ಹಂಗೆ. ಆ ಮ್ಯಾಲ ಮ್ಯಾಲವನ್ ಆಡ್ತಾನಲ್ಲ, ಹಂಗ ಆಡ್ತೀಯಲ್ಲ. ಅವ್ ನೀರ್ ಇಟ್ಕೊಂಡು ಒಂಚೂರ್ ನೆಲ ಸಾರ್ಸ್ಕೊಡಕ ಪೂಜೆ ಮಾಡ್ತೀನಿ ಅಂತಂದ್ರೆ ಯಾರು ಸಾರ್ಸ್ಕೊಡ್ತಿರ್ಲಿಲ್ವಾ? ಅಂಥದ್ದೆಲ್ಲ ಬೇಕಿಲ್ಲ ಅವನಿಗೆ.
ಮೂರಿಗೆ ಸಾಕು, ಮೂರು.
ಬೀದಿ ಬಸ್ಸಿ ತರ ತಿರ್ಕೊಂಡು ಕುತ್ಕೊಂಡು
ಓಕೆ ಫ್ರೆಂಡ್ಸ್, ವಿಡಿಯೋ ಮಾಡ್ತಾ ಇದ್ದೀನಿ. ಮಾಡ, ಪೂಜೆ ಮಾಡ, ಒಳ್ಳೇದಾಗ್ಲಿ ಅಂತ.
ಅವನು ನೆಟ್ಟಗಿದ್ರೆ ಸಾಕು, ಅವನೊಬ್ಬ ಕ್ಲೀನಾಗಿದ್ರೆ ಸಾಕು.
ಸೊ ಗೈಸ್, ನಮ್ಮ ಅಮ್ಮನೇ ಇನ್ನೂ ರೆಡಿ ಆಗಿಲ್ಲ ಗೈಸ್. ನಮ್ಮಮ್ಮ ಸ್ನಾನ ಮಾಡಿಲ್ಲ, ಅದಕ್ಕೆ ತೋರ್ಸೋದು ನೀಟಾಗಿ ನೋಡಿ, ಇಷ್ಟೇ ತೋರ್ಸೋದು.
ಏಯ್,
ಮಾಡಿ. ಇಲ್ಲಿ ನೋಡಿ, ನಮ್ಮ ಸಿಂಬ ಡಾರ್ಲಿಂಗ್ ಅವರು ಊಟ ಮಾಡದೆ ಸುಮ್ಮನೆ ಕುತ್ಕೊಂಡು ನೋಡ್ತಾವ್ರೆ.
ಹಳೆ ಬಟ್ಟಿ ಕಂಡವನೇ ನೋಡು.
ಇಲ್ಲ,
ಕಂಡಿಲ್ವಾ?
ಈ ಕಡೆ. ಸೊ ಗೈಸ್, ನನ್ನ ಔಟ್ಫಿಟ್ ಇದು. ಇದನ್ನ ತಗೊಂಡಿದ್ದು ಲಾಸ್ಟ್ ಟೈಮ್ ಆಗಸ್ಟ್ ಹನ್ನೆರಡನೇ ತಾರೀಕು. ಈ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟಲ್ಲಿ ತಗೊಂಡಿದ್ದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟಲ್ಲಿ ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಅಮ್ಮ ಕರೆಕ್ಟ್ ಮೈ ಅಳತೆ. ನೋಡು ಚೈ.
ನಾನು ಹಾಕೊಂಡಿಲ್ಲ.
ಹಾಯ್.
ದಿನ ಅದೇನ್ ಮಾಡ್ದೆ?
ಅವ್ರ ಮೊಬೈಲ್ ನೋಡ್ತಾ ಇದ್ದಾರೆ. ಆಲ್ರೆಡಿ ಟೈಮು ಎಷ್ಟಾಗೈತೆ ಕವಿ ಆಗ್ಲೇ?
ನಾಲ್ಕು ಮುಕ್ಕಾಲ್ ಬಾ, ಹೋಗಿದ ತಕ್ಷಣ ಹೋಗೋದು.
ನಾಲ್ಕು ಮುಕ್ಕಾಲು ಐದಾಗಿದೆ.
ಅಮ್ಮ ಕೆಲಸ ಮಾಡ್ಕೊಂಡ್ತಾವ.
ಇಲ್ಲ ನೋಡು ಈಗನ. ಹ್ಞೂ ಸೊ ಈಗ ಹೋಗ್ತಾ ಇದೀವಿ. ಇಲ್ಲಿ ನಾವಿಷ್ಟು ಜನ ಬಂದಿರೋದು, ಒನ್ ಟೂ ತ್ರೀ ಫೋರ್. ನಾನು ಇವಳು ಇವಾಗ ಸ್ಕೂಟಿನಲ್ಲಿ ಹೋಗ್ತೀವಿ, ಅವರಿಬ್ರು ಬೈಕಲ್ಲಿ ಬರ್ತಾರೆ. ಬಾಯ್. ಎಸ್, ನಾವಿವಾಗ ಚೈತ್ರ ಮನೆಗೆ ಹೋಗ್ತಾ ಇದ್ದೀವಿ. ಬಂದೇ ಬಿಡ್ತು ಮನೆ ಆಲ್ರೆಡಿ. ಹಿಂದೆ ಮೇಡಿ ಬರ್ತಾವಳೆ, ಮೇಡಿ ಬರ್ತಾಳೆ ಮೀನ್ಸ್ ಅಜ್ಜಿ ಮೇಡಿ ಬರ್ತಿದೆ. ಸೊ ಸೊ ಗೈಸ್, ನಾವು ಇಲ್ಲಿಗೆ ಬಂದಿದ್ದೀವಿ, ಅವ್ರು ಇನ್ನೂ ಬಂದೇ ಇಲ್ಲ. So waiting. Hi, ಇವಾಗ ಸಂಜೆ ಆಗಿದೆ. ಬೆಳಿಗ್ಗೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿ ಎಲ್ಲರೂ ಇವಾಗ ಹೊಲಕ್ಕೆ ಬಂದಿದ್ದೀವಿ ಪೂಜೆ ಮಾಡ್ಕೊಂಡು ಹೋಗೋದಿಕ್ಕೆ ಅಂತ. ಸ್ಕೂಟಿನಲ್ಲಿ ಬೈಕಲ್ಲಿ ಎರಡರಲ್ಲಿ ಬಂದಿದ್ದೀವಿ. ನಾನು, ನನ್ನ ತಮ್ಮ, ನನ್ನ ತಂಗಿ, ನನ್ನ ತಂಗಿ ಇಷ್ಟೇ, ನಾಲ್ಕು ಜನ ಬಂದಿದ್ದೀವಿ, ಫೋರ್ ಮೆಂಬರ್ಸ್. ಸೊ ಇಲ್ಲಿಂದ ಪೂಜೆ ಮಾಡಿಕೊಂಡು ಹೊರಡೋದು ಮನೆಗೆ. ಎಸ್, ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ, ಮನೆ ಕಡೆ ಹೋಗ್ತಾ ಇದ್ದೀವಿ. ಫೋಟೋ ಹ್ಞೂ ಹ್ಞೂ ಸೊ ಇವಾಗ ಹೋಗ್ತಾ ಇದ್ವಿ ಮನೆ ಕಡೆ ಅಷ್ಟೇ ಗೈಸ್, ಇನ್ನೇನಿಲ್ಲ. ನಿಮ್ಮ ಮನೆ ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹ್ಞೂ ಹೇಳಿ ಏನಪ್ಪೂರ್ವ, ಹ್ಞೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿ, ಇನ್ನೇನು ಮಾಡೋಣ.
ಹೌದು, ಅಷ್ಟೆ, ಇನ್ನೇನಿಲ್ಲ ಗೈಸ್. ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ಇನ್ನೇನು ಇಲ್ಲ, ಸ್ವಲ್ಪ ಕೆಲಸ ಇದೆ. ಒಬ್ಬರು ನನ್ನ ತಂಗಿ ಫ್ರೆಂಡ್ ಮನೆಗೆ ಹೋಗ್ಬೇಕು. ಸೊ ಅಲ್ಲಿ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಇಲ್ವಿ ಅಂತ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಬಟ್ ಎಸ್,
ಸೊರ್ರಾಗ.
ಬಾಯ್. ಈಗ ಚೈತ್ರ ಮನೆಗೆ ಬಂದಿದ್ವಿ ನೋಡಿ, ಚೈತ್ರ. ಓಕೆ ಫ್ರೆಂಡ್ಸ್, ಮನೆ ಒಂಥರ ಪ್ರಶಾಂತವಾಗೈತಿ ಇವಾಗ.
ವಿಜಯಿ ಅಕ್ಕ, ಚೈತು ಅಕ್ಕ. ಅಮ್ಮ, ಇದು ಇದು ತಟ್ಟೆಲಿ ಐತಲ್ಲ, ಅದೊಂದು ಬಾಳೆಹಣ್ಣು ಕಿತ್ಕೊಡ್ಲಾ? ಅದು ಒಂದು ಒಂದು ನಿಮಿಷ ಎರಡು.
ಕವಿ, ನೀ ಥರದ್ದಲ್ವೇ ಹೇಳ್ತಾ ಇದ್ದಿದ್ದು?
ಹ್ಮ್.
ಸೊ ಅಲ್ಲಿಂದ ಮನೆಗೆ, ಅವ್ರ ಮನೆಗೆ ಹೋಗಿ ಅರಶಿನ ಕುಂಕುಮ ಇಸ್ಕೊಂಡು ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಮಳೆ ಬೇರೆ ಬರ್ತಿದೆ, ಗಿಡ ಎಲ್ಲ ಕಡ್ದಾಕ್ಬಿಟ್ಟಿದೀವಿ. ಮನೆಗೆ ಎಂಟ್ರಿ ಆದ್ವಿ. ಸ್ಕೂಟಿ ಒಳಗೆ ನಿಲ್ಸಿದ್ದಾರೆ. ಮಾ, ಇಲ್ಲಿ ನೋಡಿ, ನಮ್ಮಮ್ಮ ಏನೋ ಮಾಡ್ತಾ ಐತೆ ಸಂಗುದ್ದ.
ಇನ್ನೊಂದು ಸ್ವಲ್ಪ ಬಿಟ್ಟು ಬರ್ಬೇಕಾಯ್ತು. ಏನ್ ಕೆಲಸ ಮಾಡ್ತಿದ್ರು? ಏನು?
ಆ್ಯಂಡ್.